Hi all, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಚನಾ ಮಾತಾಡ್ತಾ ಇರೋದು. Welcome back to my channel. ಇವತ್ತಿನ ವ್ಲಾಗ್ ಶನ್ ಶುಕ್ರವಾರದ ವ್ಲಾಗ್ ಆಗಿರುತ್ತೆ, ನವರಾತ್ರಿಯ ಎರಡನೇ ದಿನದ ವ್ಲಾಗ್. ನಾನು ವ್ಲಾಗ್ ಅಂತೂ ಮಾಡಿಬಿಡ್ತೀನಿ, ಆದರೆ ಈ ವಾಯ್ಸ್ ಓವರ್ ಇದೆಯಲ್ಲ ಅದು ತುಂಬಾ ಡಿಲೇ ಆಗೋಗ್ಬಿಡುತ್ತೆ. ಹಾಗಾಗಿ ನಾನು ಮಾಡೋ ವ್ಲಾಗ್ಸು ಸ್ವಲ್ಪ ಡಿಲೇ ಆಗಿಬರುತ್ತೆ. ಯಾಕಂದರೆ ನನಗೆ ಆಫೀಸ್ ವರ್ಕು ಇರುತ್ತೆ, ನಾನು ವರ್ಕಿಂಗ್ ವುಮೆನ್ ಆಗಿರೋದ್ರಿಂದ ಮನೆಯಲ್ಲೂ ಕೆಲಸ ಇರುತ್ತೆ. ಬಟ್ ವ್ಲಾಗ್ ಮಾಡೋದು ನನ್ನ ಹಾಬಿ ಅಂತಂತ ಹೇಳ್ಕೊಂಡು ವ್ಲಾಗ್ ಕೂಡ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಾಗೆ ಆಫೀಸ್ ವರ್ಕು ಕೂಡ ಇರುತ್ತೆ.
ಇವತ್ತು ನವರಾತ್ರಿಯ ಎರಡನೇ ದಿನ ಆಗಿರೋದ್ರಿಂದ ಬ್ರಹ್ಮಚಾರಿಣಿ ದೇವಿನ ಪೂಜೆ ಮಾಡ್ತೀವಿ. ಬ್ರಹ್ಮಚಾರಿಣಿ ದೇವಿಗೆ ಬಂದು ಹಸಿರು ಬಣ್ಣ ಪ್ರಿಯವಾದ ಬಣ್ಣ ಆಗಿರುತ್ತೆ. ಹಾಗೆ ನೈವೇದ್ಯಕ್ಕೆ ಬಂದರೆ ಸಕ್ಕರೆ, ಸಕ್ಕರೆಯಿಂದ ಮಾಡಿರುವಂತಹ ಪೊಂಗಲ್ಲಾಗಲಿ ಪಾಯಸ ಆಗಲಿ ಯಾವುದಾದ್ರೂ ಸರಿ ನೈವೇದ್ಯ ಮಾಡ್ಬೋದು. ಹಾಗೆ ದಾನ ಅಂತ ಮಾಡಿದ್ರೆ ಅಂದರೆ ನಾವು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋದರೆ ಇಲ್ಲ ಯಾವುದೇ ಅಮ್ಮನವ್ರ ಗುಡಿಗೆ ಹೋದರೂ ಕೂಡ ಒಂದು ಅರ್ಧ ಕೆ ಜಿ ಕಾಲು ಕೆ ಜಿ ಈ ರೀತಿ ನಾವು ಸಕ್ಕರೆನ ಅಲ್ಲಿ ಅರ್ಪಿಸಿದ್ರೆ ನಮಗೆ ಒಳ್ಳೆಯದಾಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗಾಗಿ ಯಾರಾದರೂ ಅಮ್ಮನವ್ರ ಗುಡಿಗೆ ಹೋಗ್ತಾ ಇದ್ದರೆ ಒಂದು ಕಾಲು ಕೆ ಜಿ ಸಕ್ಕರೆ ಅಥವಾ ಅರ್ಧ ಕೆ ಜಿ ಸಕ್ಕರೆ ಕೂಡ ಹಾಕ್ಬೋದು. ಇವತ್ತು ಶುಕ್ರವಾರ ನಾನು ಆಫೀಸ್ಗೆ ಹೋಗಬೇಕಾಗಿರೋದ್ರಿಂದ ಈ ರೀತಿ ಸ್ಟೆನ್ಸಿಲ್ಸಲ್ಲಿ ನಾನು ರಂಗೋಲಿ ಹಾಕ್ತಾಯಿದ್ದೀನಿ. ಹಾಗೆ ಡ್ರೆಸ್ ಬಂದು ಕೂಡ ನಾನಿಲ್ಲಿ ಇವತ್ತು ಸ್ಯಾರಿ ವೇರ್ ಮಾಡ್ತಾಯಿಲ್ಲ, ಗ್ರೀನ್ ಕಲರ್ ಸರ್ ಸಲ್ವಾರ್ನ ವೇರ್ ಮಾಡ್ತಾಯಿದ್ದೀವಿ. ಆ ಸಲ್ವಾರ್ಗೆ ಮ್ಯಾಚಿಂಗ್ ಇಯರಿಂಗ್ಸ್, ಮ್ಯಾಚಿಂಗ್ ಬ್ಯಾಂಗಲ್ಸ್ ಕೂಡ ಎಲ್ಲನೂ ಎತ್ತು ಇಟ್ಕೊಂಡಿದ್ದೀನಿ. ಸ್ನಾನ ಎಲ್ಲ ಮುಗಿಸಿ ಬಂದು ಈ ರೀತಿ ನಾನು ರೆಡಿ ಆಗ್ತಾಯಿದ್ದೀನಿ. ಯಾಕೆ ನನಗೆ ಆದಷ್ಟು ಎಲ್ಲ ಮ್ಯಾಚಿಂಗು, ಒಂದು ಇಯರಿಂಗ್ಸಿಂದ ಹಿಡಿದು ಬ್ಯಾಂಗಲ್ಲು, ಸ್ಟಿಕ್ಕರು ಎಲ್ಲನೂ ಮ್ಯಾಚಿಂಗ್ ಹಾಕ್ಕೊಳೋದು ತುಂಬ ದಿನದಿಂದ ಕಾಲೇಜ್ ಟೈಮಿಂದನೂ ಒಂದು ಸ್ವಲ್ಪ ಕ್ರೇಜ್ ಇತ್ತು. ಹಾಗಾಗಿ ಆಲ್ಮೋಸ್ಟ್ ಎಲ್ಲ ಡ್ರೆಸ್ಸಸ್ಗಳಿಗೂ ಮ್ಯಾಚಿಂಗ್ ಇಯರಿಂಗ್ಸ್ ಆಗಲಿ, ಮ್ಯಾಚಿಂಗ್ ಬ್ಯಾಂಗಲ್ಸ್ ಆಗಲಿ, ಮತ್ತು ಮ್ಯಾಚಿಂಗ್ ಫಿಂಗರ್ ರಿಂಗ್ಸ್ ಆಗಲಿ ಅದನ್ನೆಲ್ಲದನ್ನು ಕಲೆಕ್ಷನ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಎಲ್ಲ ರೆಡಿ ಆದಮೇಲೆ ನಾನಿಲ್ಲಿ ಇವತ್ತು ಯಾವುದೇ ನೈವೇದ್ಯ ಏನೂ ಮಾಡ್ತಾಯಿಲ್ಲ. ಹಾಗೆ ಹಣ್ಣುಗಳನ್ನ ಇಟ್ಬಿಟ್ಟು ನಾನು ಪೂಜೆ ಮಾಡ್ತಾಯಿದ್ದೀನಿ. ಪೂಜೆನ ಮುಗಿಸ್ಬಿಟ್ಟು ಹಾಗೆ ನಾನಿಲ್ಲಿ ಆಫೀಸ್ಗೂ ಕೂಡ ಹೊರಟೆ. ತಿಂಡಿ ಎಲ್ಲ ಮುಗಿಸ್ಕೊಂಡು ನಾನು ಆಫೀಸ್ಗೂ ಕೂಡ ಹೊರಟೆ. ಬಾಳೆಹಣ್ಣು ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ದಿನಾ ಪೂಜೆ ಮಾಡೋದು ತೋರ್ಸೋದಕ್ಕೆ ನಿಮಗೂ ಬೋರಿಂಗ್ ಆಗುತ್ತೆ ಅಂತಂತ ಹೇಳಿಬಿಟ್ಟು ನಾನಿಲ್ಲಿ ಯಾವುದೇ ಪೂಜೆ ಮಾಡೋದನ್ನ ತೋರಿಸ್ತಾ ಇಲ್ಲ. ಇದೆಲ್ಲದನ್ನು ಮುಗಿಸಿ ನೋಡಿ ಮೆಟ್ರೋ ಸ್ಟೇಷನ್ಗೆ ಹೋದೆ. ಮೆಟ್ರೋ ಸ್ಟೇಷನಿಂದ ಆಫೀಸ್ಗೂ ಕೂಡ ಹೊರಟ್ವಿ. ಮತ್ತು ಸಂಜೆ ಬಂದು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗೋಣ ಅಂತಂತ ಹೇಳಿಬಿಟ್ಟು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋದ್ವಿ. ಇದು ನೋಡಿ ಮೆರವಣಿಗೆ ದೇವರು. ನಾನು ಹೇಳ್ದಂಗೆ ಅಲ್ಲಿ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಯಾವುದೇ ಫೋಟೋ ಆಗಲಿ ವೀಡಿಯೋ ಆಗಲಿ ಅಲೋ ಇರೋದಿಲ್ಲ. ಬಟ್ ಆದರೂ ಸ್ಟಿಲ್ ನಾನು ಒಂದು ಚಿಕ್ಕದಾಗಿ ಒಂದು ವಿಡಿಯೋ ಮಾಡ್ಕೊತೀನಿ. ನೋಡಿ, ಈ ರೀತಿ ದುರ್ಗಾ ಪರಮೇಶ್ವರಿ ಅಮ್ಮನವರು ಕೂಡ ಚೆನ್ನಾಗಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಅದನ್ನೆಲ್ಲ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದು ಅರ್ಚನೆ ಮಾಡಿರುವಂತಹ ಕುಂಕುಮ ಕೂಡ ಇಟ್ಟಿರ್ತಾರೆ. ಮತ್ತು ನಮ್ಮ ಏರಿಯಾದಲ್ಲಿ ದುರ್ಗಾ ಪರಮೇಶ್ವರಿ ಅಮ್ಮನವರ ದೇವಸ್ಥಾನದಲ್ಲಿ ಸನ್ ಮಧ್ಯಾಹ್ನ ಊಟ ಕೂಡ ಇರುತ್ತೆ. ಹಾಗೆ ಇಲ್ಲಿ ದಿನಾನೂ ಪ್ರಸಾದ ಕೂಡ ವಿತರಣೆ ಮಾಡ್ತಾರೆ.
ನಾವು ಆಲ್ಮೋಸ್ಟು ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ದುರ್ಗಾ ಪರಮೇಶ್ವರಿ ಅಮ್ಮನವ್ರ ದರ್ಶನ ಮಾಡೇ ಮಾಡ್ತೀವಿ. ತುಂಬ ಮದುವೆ ಆದಾಗಿಂದನೂ ಒಂದು ಅಭ್ಯಾಸ ಮಾಡ್ಕೊಂಡಿದ್ದೀವಿ. ಇದೆಲ್ಲದನ್ನು ದರ್ಶನ ಎಲ್ಲನೂ ಮುಗಿಸ್ಕೊಂಡು ಮನೆಗೆ ಬಂದರೆ ಇವತ್ತು ಮನೆಯಲ್ಲಿ ಆಫೀಸ್ಗೆ ಹೋಗಿದ್ದರಿಂದ ನಾನು ಮಧ್ಯಾಹ್ನ ಅಡುಗೆ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಅಡುಗೆ ಮಾಡಬೇಕಿತ್ತು. ಏನು ಅಡುಗೆ ಮಾಡೋದು ಅಂತಂತಂದ್ಬಿಟ್ಟು ಸಡನ್ನಾಗಿ ಒಂದು ಚೆನ್ನ ಮುದ್ದೆ ಬೇಕು, ಮುದ್ದೆಗೆ ಹೊಂದೋ ಅಂಥ ಸಾಂಬಾರು ಏನು ಮಾಡೋದು ಇಮಿಡಿಯೇಟಾಗಿ ಕ್ವಿಕ್ಕಾಗಿ ಅಂತ ಯೋಚನೆ ಮಾಡಿದಾಗ
ಅವರೆಕಾಳು ಉಪ್ಸಾರು ತುಂಬ ದಿನ ಆಯಿತು ಮಾಡಿ ಅಂತಂತ ನೆನಪಾಯಿತು. ಹಾಗಾಗಿ ನೋಡಿ ಇಲ್ಲಿ ನಾನು ಅವರೆಕಾಳು ಉಪ್ಸಾರು ಮಾಡ್ತಾಯಿದ್ದೀನಿ. ಬರೀ ಒಂದು ಟೈಮಿಗೆ ಮಾತ್ರ ಒಂದು ಸ್ವಲ್ಪ ಅವರೆಕಾಳನ್ನ ತೊಗೊಂಡ್ಬಿಟ್ಟು ಚೆನ್ನಾಗಿ ಅದು ಒಂದು ಐ ಎಂಟರಿಂದ ಹತ್ತು ನಿಮಿಷ ಕಾಲ ಹುರ್ಕೊಬೇಕಾಗುತ್ತೆ. ಸಣ್ಣ ಉರಿನಲ್ಲೇ ಅದು ಪಟಪಟ ಅಂತ ಸೌಂಡ್ ಬರುತ್ತೆ, ಅಲ್ಲಿವರೆಗೂ ಹುರ್ಕೊಬೇಕಾಗುತ್ತೆ. ಚೆನ್ನಾಗಿ ಹುರಿದಾದ್ಮೇಲೆ ಒಂದು ನಾಲ್ಕರಿಂದ ಐದು ಪ್ರೆಷರು ಅದು ಹಾಕಬೇಕಾಗುತ್ತೆ. ಯಾಕಂದರೆ ಅವರೆಕಾಳು ಒಣಗಿರೋ ಕಾಳು ಆಗಿರೋದ್ರಿಂದ ಒಂದು ನಾಲ್ಕರಿಂದ ಐದು ಪ್ರೆಷರು ಬೇಕಾಗುತ್ತೆ ಕಂಪಲ್ಸರಿ. ಹಂಗೆ ಹಾಗೂ ಬೆಂದಿಲ್ಲ ಅಂತಂದರೆ ಮತ್ತೆ ಎರಡು ಸರಿ ಕೂಡ ನೀವು ಪ್ರೆಷರ್ ಹಾಕ್ಸ್ಕೊಂಡ್ರೆ ಒಂದು ಸಾಫ್ಟಾಗಿ ಅದು ಬೇಯುತ್ತೆ. ನೋಡಿ ಯಾವ ರೀತಿ ಬೆಂದಿದೆ ಅಂತ ಹೇಳಿಬಿಟ್ಟು ನಾನು ಇಲ್ಲೊಂದು ಐದು ಪ್ರೆಷರ್ ಹಾಕ್ಸ್ಕೊಂಡಿದ್ದೆ, ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ. ಸ್ವಲ್ಪ ನೀರು ಎತ್ತಿಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕಿ ನೆನೆಸಿ ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಖಾರ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಖಾರ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಎಲ್ಲದನ್ನು ಹಾಕ್ಕೊಂಡು ಚೆನ್ನಾಗಿ ಎಣ್ಣೆ ಏನೂ ಹಾಕ್ದಿರ ಕೆಂಪಗಾಗೋವರೆಗೂ, ಗುಂಡು ಗುಂಡಕ್ಕೆ ಆಗೋವರೆಗೂ ಹುರ್ಕೊಂಡು ಹುರ್ಕೊಬೇಕಾಗತ್ತೆ. ಅದು ಹುರಿದಾದ್ಮೇಲೆ ಕಾಳು ಬೆಂದಿರೋ ಅಂತಹ ನೀರೇ ಬೇರೆ, ಕಾಳು ಬೇರೆ, ಎರಡೂ ಸಪ್ರೇಟ್ ಸಪ್ರೇಟು. ನಿಮಗೆಲ್ಲ ಗೊತ್ತು ಬಸ್ಸಾರು ಎಲ್ಲ ಮಾಡಬೇಕಂದ್ರೆ ಈ ರೀತಿ ಮಾಡಿಕೊಂಡು ಪಕ್ಕದಲ್ಲಿ ಎತ್ತಿಟ್ಕೊಂಬಿಟ್ಟು ಈಗ ಆಲ್ರೆಡಿ ನಾನು ಒಂದು ಸ್ವಲ್ಪ ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಹಾಗೆ ಹುಣಸೆಹಣ್ಣು ನೆನೆಯೋಕೆ ಹಾಕ್ಕೊಂಡಿದ್ದೆ. ಹುಣಸೆಹಣ್ಣು, ಬೆಳ್ಳುಳ್ಳಿ, ಒಂದು ಸ್ಪೂನು ಮೆಣಸು, ಹಾಗೆ ಹುರಿದಿರೋ ಅಂತಹ ಮೆಣಸಿನ್ಕಾಯಿ ಕೂಡ ಸೇರಿಸ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಕತ್ತು ಕೊತ್ತಂಬರಿ ಸೊಪ್ಪು ಇದ್ದರೆ ನಾಟಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ತುಂಬಾ ಟೇಸ್ಟಾಗಿ ಬರುತ್ತೆ. ಕಾಳು ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ಕಾಳು ಹಾಕ್ಕೊಂಡು ಅದನ್ನು ಚೆನ್ನಾಗಿ ನಾವು ಹುರ್ಕೊಂಡು ಪಕ್ಕಕ್ಕೆ ಇಟ್ಕೊಬೇಕು, ಅಂದರೆ ಗ್ರೈಂಡ್ ಮಾಡಿಕೊಂಡು ಪಕ್ಕಕ್ಕೆ ಇಟ್ಕೊಬೇಕಾಗತ್ತೆ. ಈಗ ನೋಡಿ ನಾನಿಲ್ಲಿ ಮುದ್ದೆ ಕೂಡ ಮಾಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ಮುದ್ದೆ ಬಂದು ಕಂಪಲ್ಸರಿ ಮಾಡಲೇಬೇಕು, ಯಾಕೆಂದರೆ ನಮ್ಮ ಅತ್ತೆಗೂ ಶುಗರ್ ಇದೆ. ಹಾಗಾಗಿ ನಮ್ಮ ಮನೆಯವ್ರಿಗೂ ಮುದ್ದೆ ಬೇಕೇ ಬೇಕು. ಅಟ್ಲೀಸ್ಟ್ ಒನ್ ಟೈಮ್ ಮುದ್ದೆ, ಒನ್ ಟೈಮ್ ಚಪಾತಿ ಬೇಕಾಗುತ್ತೆ. ಹಾಗಾಗಿ ನಾನಿವತ್ತು ಈ ಸಾಂಬಾರನ್ನ ಮಾಡಿದೆ, ಮುದ್ದೆಗೆ ಬೇಕಾಗಿರೋವಂಥ ಸಾಂಬಾರನ್ನ. ಮುದ್ದೆನ ಮಾಡಿಬಿಟ್ಟು ಈ ಮುದ್ದೆಗಂತೂ ಉಪ್ಸಾರು, ಖಾರ ಮತ್ತು ಅದ್ರ ಜೊತೆಗೆ ತುಪ್ಪ ಹಾಕೊಂಡು ತಿಂತಾಯಿದ್ರೆ ಏನು ಚೆನ್ನಾಗಿರುತ್ತೆ ಅಂತ ಅಂತಂದರೆ ಅಷ್ಟು ಚೆನ್ನಾಗಿರುತ್ತೆ. ಹೊರಗಡೆ ಮಳೆ ಬರ್ತಾಯಿತ್ತು, ಒಂದೊಳ್ಳೆ ಅದ್ಭುತ ರುಚಿನೇ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿತ್ತು.
ನಾ ನೀವು ಅನ್ಕೊತಾ ಇರಬೇಕು ವಿಡಿಯೋ ಯಾಕೆ ಈ ರೀತಿ ಬರ್ತಾ ಇದೆ ಅಂತ ಹೇಳಿಬಿಟ್ಟು. ಯಾಕಂದರೆ ನಾನು ಇದನ್ನು ಶಾರ್ಟ್ಸಲ್ಲಿ ಕೂಡ ಹಾಕಿದ್ದೀನಿ ಮತ್ತು ಇನ್ಸ್ಟಾಗ್ರಾಮ್ಗೆ ಅಂತ ಅಂತ ಹೇಳಿಬಿಟ್ಟು ಒಂದೇ ಸಲ ಶೂಟ್ ಮಾಡಿಕೊಂಡೆ. ಹಾಗಾಗಿ ನಿಮಗೆ ಈ ಆ್ಯಂಗಲಲ್ಲಿ ಕಾಣಿಸ್ತಾ ಇದೆ. ಹಾಗೆ ಬೆಳಿಗ್ಗೆ ನಾನು ಪೂಜೆ ಎಲ್ಲ ಮಾಡಾದಮೇಲೆ ನೋಡಿ ಈ ರೀತಿ ಒಂದು ಸಣ್ಣದಾಗಿ ಮನೆಯಲ್ಲಿ ಒಂದು ಬೌಲ್ ಇಟ್ಬಿಟ್ಟು ಅದ್ರಲ್ಲಿ ನೀರಿಟ್ಟು ಈ ಥರ ಹೂವು ಹಾಕಿದ್ರೆ ಒಂದು ಪಾಸಿಟಿವ್ ವೈಬ್ಸೇ ಇರುತ್ತೆ ಅಂತ ಅಂತ ಹೇಳಿಬಿಟ್ಟು ಈ ರೀತಿ ಯಾವಾಗಲೂ ಆಲ್ಮೋಸ್ಟ್ ವಾರದಲ್ಲಿ ಒಂದು ಮೂರು ದಿನ ನಾಲ್ಕು ದಿನ ಆದರೂ ಈ ರೀತಿ ನಾನು ಡೆಕೋರೇಷನ್ ಮಾಡಿ ಇಡ್ತೀನಿ. ತುಂಬ ಚೆನ್ನಾಗಿ ಕಾಣುತ್ತೆ. ಮಧ್ಯದಲ್ಲಿ ದೀಪ ಕೂಡ ಅಂಟಿಸಿಡ್ಬೋದು.
ಇವತ್ತಿನ ವ್ಲಾಗ್ ಮತ್ತು ರೆಸಿಪಿ ನಿಮಗೇನಾದರೂ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ರಚನಾ ವಿ ವ್ಲಾಗ್ಸ್ಗೆ ಸಬ್ಸ್ಕ್ರೈಬ್ ಮಾಡಿ.